ಹಾಯ್, ಗುಡ್ ಮಾರ್ನಿಂಗ್. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತು ಸಂಕ್ರಾಂತಿ ಹಬ್ಬ ಇರೋದ್ರಿಂದ ಹಬ್ಬದ ಸ್ಪೆಷಲ್ ರಂಗೋಲಿ ಇವತ್ತಿದು. ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆಯಾ? ಹಾಗೆಯೇ ಸಿಂಪಲಾಗಿ ಪೂಜೆ ಎಲ್ಲ ಮಾಡಿದ್ದೆ ತುಳಸಿ ಗಿಡಕ್ಕೆ ಎಲ್ಲ, ಬಾಗಿಲಿಗೂ ಸಮೇತ. ಬೆಳಗ್ಗೆನೆ ಬೇಗ ಎದ್ದು ಪೂಜೆ ಮಾಡಿ ಅಡುಗೆ ಎಲ್ಲ ರೆಡಿ ಮಾಡ್ಕೋಬೇಕು. ಈಗ ಪೂಜೆ ಎಲ್ಲ ಮಾಡಿದ್ದೀನಿ, ನೈವೇದ್ಯಕ್ಕೆಲ್ಲ ರೆಡಿ ಮಾಡಬೇಕು. ಹಬ್ಬ ಆಗಿರೋದ್ರಿಂದ ಯಾವಾಗಲೂ ಅಷ್ಟೇ ಡೇ ಯಾವಾಗಲೂ ಕೆಲಸ ಇರೋ ಥರದ್ದೇ ಇರಲ್ಲ. ಹಬ್ಬ ಅಂದರೆ ಒಂದು ಸ್ವಲ್ಪ ಕೆಲಸ ಎಲ್ಲ ಜಾಸ್ತಿನೇ ಇರುತ್ತೆ. ನೈವೇದ್ಯಕ್ಕೆಲ್ಲ ರೆಡಿ ಮಾಡಬೇಕು. ಹಾಗಾಗಿ ತಲೆ ಸ್ನಾನ ಎಲ್ಲ ಮಾಡಿಕೊಂಡು ಪೂಜೆಗೆಲ್ಲ ರೆಡಿ ಮಾಡಿಕೊಂಡು ಈಗ ನೈವೇದ್ಯಕ್ಕೆಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ನೈವೇದ್ಯಕ್ಕೂ ಅಷ್ಟೇ ಇವತ್ತು ಸಂಕ್ರಾಂತಿ ಹಬ್ಬ ಆಗಿರೋದ್ರಿಂದ ನಿಮಗೆಲ್ಲ ಗೊತ್ತಿರೋ ಹಾಗೆಯೇ ಪೊಂಗಲ್ ಮಾಡ್ತಾರೆ ಇಲ್ಲಿ. ಸಿಹಿ ಪೊಂಗಲ್ ಹಾಗೆ ಖಾರ ಪೊಂಗಲ್ ಎರಡೂ ಬೇಗ ಬೇಗ ರೆಡಿ ಮಾಡ್ಕೋತಾ ಇದ್ದೀನಿ. ಎಷ್ಟೇ ಬೇಗ ಇದ್ರೂ ಬೆಳಗಿನ ದಿನಚರಿ ಮುಗಿಯೋದೇ ಇಲ್ಲ. ಏನೆಲ್ಲ ಎಷ್ಟೆಲ್ಲ ಟೈಮು ಇರೋದೇ ಇಲ್ವಲ್ಲಪ್ಪ, ಕೆಲಸ ಹೇಗೆ ಮಾಡ್ಕೊಳ್ಳೋದು ಅನ್ನೋ ಥರ ಆಗ್ಬಿಡುತ್ತೆ. ಇವತ್ತು ಅಷ್ಟೇ ನಾನು ಬೇಗ ಫೋರ್ ತರ್ಟಿ ಆಗಿತ್ತು ಬೆಳಗಿನ ಜಾವ ಇದ್ದಾಗ ಎದ್ದು ಎಲ್ಲ ಕ್ಲೀನ್ ಮಾಡಿಕೊಂಡು ಒಂದು ಸೈಡಿಂದ ಮಡಿಯಿಂದ ನೈವೇದ್ಯ ರೆಡಿ ಮಾಡ್ತಾಯಿದ್ದೀನಿ. ಸಿಹಿ ಪೊಂಗಲ್, ಖಾರ ಪೊಂಗಲ್ ಹಾಗೆಯೇ ಗೆಣಸು, ಅವರೆಕಾಯಿ, ಕಡಲೆಕಾಯಿ ಎಲ್ಲನೂ ಬೇಯಿಸಿದ್ದೀನಿ. ನೈವೇದ್ಯಕ್ಕೆಲ್ಲ ಇಟ್ಟಾದಮೇಲೆ ಮಕ್ಕಳಿಗೆಲ್ಲ ಕೊಡಬೇಕು. ಹಾಗಾಗಿ ಅವ್ರು ಎದ್ದೇಳೋಕ್ಕಿಂತ ಮುಂಚೆಯೇ ಬೇಗನೆ ಎದ್ದು ನೈವೇದ್ಯಕ್ಕೆಲ್ಲ ರೆಡಿ ಮಾಡಿಕೊಂಡ್ರೆ ಅವ್ರಿಗೂ ತಿನ್ನೋದಕ್ಕೆ ಸರಿ ಹೋಗುತ್ತೆ. ಇಲ್ಲಾಂದರೆ ನೈವೇದ್ಯ ಮಾಡೋಕ್ಕೂ ಬಿಡೋದಿಲ್ಲ, ಫಸ್ಟ್ ಬಂದು ಎಲ್ಲ ತಿಂದ್ಬಿಡ್ತಾರೆ ನನ್ನ ಮಕ್ಕಳು. ಹಾಗಾಗಿ ಬೇಗನೆ ಎದ್ದು ನೈವೇದ್ಯಕ್ಕೆಲ್ಲ ಮುಂಚೆ ತೆಗೆದಿಟ್ಬಿಡೋಣ ಅಂದ್ಬಿಟ್ಟು ರೆಡಿ ಮಾಡ್ಕೋತಾ ಇದ್ದೀನಿ. ಈಗ ಸಿಂಪಲಾಗಿ ತುಪ್ಪ ತುಪ್ಪ ಮನೇಲೇ ಮಾಡ್ಕೋತಿದ್ದೆ, ಈ ಸತಿ ಮಾಡಿಲ್ಲ. ಹಾಗಾಗಿ ಕೃಷ್ಣ ತುಪ್ಪ ಬಳಸ್ತಾ ಇದ್ದೀನಿ. ಕೃಷ್ಣ ತುಪ್ಪ ತುಂಬಾ ಟೇಸ್ಟಿಯಾಗಿರುತ್ತೆ ರುಚಿ. ಬೇಗ ಬೇಗ ತಿಂಡಿ ರೆಡಿ ಮಾಡ್ತಾ ಇದ್ದೀನಿ ಪೊಂಗಲ್. ಈಗ ಹೆಸರುಬೇಳೆ ಎಲ್ಲ ಹುರ್ಕೋತಾ ಇದ್ದೀನಿ. ಚೆನ್ನಾಗಿ ತುಪ್ಪದಲ್ಲಿ ಎಲ್ಲ ಹೆಸರುಬೇಳೆ ಫ್ರೈ ಆಗಬೇಕು, ಸ್ವಲ್ಪ ಕಲರ್ ಚೇಂಜ್ ಆಗಬೇಕು. ಹಬ್ಬ ಅಂದ್ರೇ ಏನೋ ಸ್ಪೆಷಲ್ಲು ಹೆಣ್ಮಕ್ಳಿಗೆ, ಪ್ರತಿಯೊಬ್ಬರಿಗೂ ಅಷ್ಟೇ. ಹೆಣ್ಮಕ್ ಹಬ್ಬ ಅಂದರೆ ಕೆಲಸ ಜಾಸ್ತಿನೇ ಇರುತ್ತೆ. ಏನೋ ಹಬ್ಬದ ಅಡುಗೆ ಊಟ ಮಾಡೋದಂದರೆ ತುಂಬ ಇಷ್ಟ. ಮಾಮೂಲಿ ಊಟ ಮಾಡೋದಕ್ಕಿಂತ ಹಬ್ಬದಲ್ಲಿ ಏನೋ ಸ್ಪೆಷಲ್ ಅಡುಗೆ ಮಾಡಿಕೊಂಡು ಊಟ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ ನನ್ನ ಪ್ರಕಾರ. ನೋಡಿ, ಈಗ ಹೆಸರುಬೇಳೆ ಬೇಯ್ತಾ ಇದೆ, ಹೆಸರುಬೇಳೆ ಫ್ರೈ ಆಗ್ತಾಯಿದೆ. ಕಲರ್ ಒಂದು ಸ್ವಲ್ಪ ಚೇಂಜ್ ಆಗಬೇಕು. ಕಲರ್ ಚೇಂಜ್ ಆಗೋವರೆಗೂ ಕಲರ್ ಚೇಂಜ್ ಆಗ್ತಾ ಬರ್ತಿದೆ. ಕಲರ್ ಚೇಂಜ್ ಆಗೋವರೆಗೂ ಹೆಸರುಬೇಳೆ ಎಣ್ಣೆ ತುಪ್ಪದಲ್ಲಿ ಫ್ರೈ ಮಾಡಿಕೊಂಡು ಹಾಕೋದ್ರಿಂದ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಹಾಗೇ ಹಾಕಿದ್ರೆ ಏನೋ ಒಂದು ಸ್ವಲ್ಪ ಚೆನ್ನಾಗಿರಲ್ಲ. ಪೊಂಗಲ್ಲು ಆಗಲಿ, ಸಿಹಿ ಪೊಂಗಲ್ ಆಗ್ಬೋದು, ಖಾರ ಪೊಂಗಲ್ ಆಗ್ಬೋದು, ಟೇಸ್ಟ್ ಚೆನ್ನಾಗಿರಲ್ಲ. ತುಪ್ಪದಲ್ಲಿ ಒಂದು ಸ್ವಲ್ಪ ಫ್ರೈ ಮಾಡಿ ಕಲರ್ ಚೇಂಜ್ ಆಗೋವರೆಗೂ, ಕಲರ್ ಚೇಂಜ್ ಆದಮೇಲೆ ಮಾಡೋದ್ರಿಂದ ತುಂಬ ಟೇಸ್ಟಿಯಾಗಿರುತ್ತೆ. ನೋಡಿ, ಅವರೆಕಾಯಿ ಎಲ್ಲ ಗೆಣಸು ಎಲ್ಲ ರೆಡಿ ಆಯಿತು. ಕಡಲೆಕಾಯಿ, ಅವರೆಕಾಯಿ, ಗೆಣಸು ಎಲ್ಲ ಸಿಹಿ ಪೊಂಗಲ್ಗೆಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಫೈನಲಿ ಎಲ್ಲ ಬೇಯಿಸಿದ್ದಾಯಿತು. ಈಗ ನೈವೇದ್ಯ ಮಾಡಬೇಕು. ಕುಕ್ಕರ್ ಇಕ್ಕಿದ್ದೀನಿ.
ನೈವೇದ್ಯಕ್ಕೆ ಕಡಲೆಕಾಯಿ ಮತ್ತು ಗೆಣಸು ಮುಂಚೆನೇ ಎತ್ತಿಕ್ಬಿಡ್ತೀನಿ, ಇಲ್ಲ ನನ್ನ ಮಕ್ಕಳು ಬಿಡಲ್ಲ, ಮುಂಚೆನೇ ತಿಂದಾಕ್ಬಿಡ್ತಾರೆ. ಹಾಗಾಗಿ ನೈವೇದ್ಯಕ್ಕೆ ಫಸ್ಟ್ ಎತ್ತಿಕ್ಕೊಂಬಿಟ್ಟೆ. ಈಗ ಪೊಂಗಲ್ಗೆಲ್ಲ ಕೂಗಿಸ್ಕೊಂಡಿದ್ದೀನಿ. ಅದಕ್ಕೆ ಸಿಹಿ ಪೊಂಗಲ್ ಮಾಡೋದಕ್ಕೆ ದ್ರಾಕ್ಷಿ ಗೋಡಂಬಿ ಎಲ್ಲ ತುಪ್ಪದಲ್ಲಿ ಫ್ರೈ ಮಾಡ್ಕೋತಾ ಇದ್ದೀನಿ. ತುಪ್ಪದಲ್ಲಿ ಫ್ರೈ ಮಾಡಿ ದ್ರಾಕ್ಷಿ ಗೋಡಂಬಿ ಹಾಕಿದ್ರೆ ನನ್ನ ಮಕ್ಕಳು ಅದು ಅದನ್ನು ಅಡುಗೆ ಹಾಕೋಕ್ಕಿಂತ ಮುಂಚೆನೇ ತಿಂದು ಖಾಲಿ ಮಾಡಿಬಿಡ್ತಾರೆ ತುಪ್ಪದ ಸಮೇತನೇ ದ್ರಾಕ್ಷಿ ಗೋಡಂಬಿನ. ಹಾಗಾಗಿ ಅವ್ರಿಗೆ ಒಂದು ಸ್ವಲ್ಪ ಸಪ್ರೇಟಾಗಿ ಈ ಥರ ಫ್ರೈ ಮಾಡ್ಕೋತಾ ಇದ್ದೀನಿ. ಈಗ ಪೊಂಗಲ್ ರೆಡಿ ಆಯಿತು, ನೋಡ್ಬೋದು ಸಿಹಿ ಪೊಂಗಲ್ ಇದು. ಹಾಗೆಯೇ ಒಂದು ಸ್ವಲ್ಪ ಖಾರ ಪೊಂಗಲ್ ರೆಡಿ ಮಾಡಿಕೊಂಡೆ. ಖಾರ ಪೊಂಗಲ್ ರೆಡಿ. ಇದ್ರ ಜೊತೆ ಕಾಯಿ ಚಟ್ನಿ ಹಾಕ್ಕೊಂಡು ತಿಂದರೆ ತುಂಬಾ ಚೆನ್ನಾಗಿರುತ್ತೆ ಟೇಸ್ಟು. ಈಗ ನೈವೇದ್ಯಕ್ಕೆ ಫಸ್ಟು ಎತ್ತಿಕೊಂಡಿದ್ದೀನಿ ಸಿಹಿ ಪೊಂಗಲ್ ನೈವೇದ್ಯ ಮಾಡಿಬಿಡೋಣ ಅಂತ. ಸೆವೆನ್ ತರ್ಟಿ ಆಗಿದೆ ಆಲ್ರೆಡಿ ಟೈಮು. ನೈವೇದ್ಯ ಮಾಡಿಬಿಟ್ರೆ ಅರ್ಧ ಕೆಲಸ ಮುಗಿಯೋ ಮುಗ್ದಂಗೆ. ಹಾಗಾಗಿ ನೈವೇದ್ಯ ಮಾಡಿಕೊಂಡು ನೈವೇದ್ಯ ಫಸ್ಟು ದೇವರಿಗೆ ಅರ್ಪಣೆ ಮಾಡಿ ನಾವು ತಿಂದ್ರೇ ನಮಗೆ ಹೊಟ್ಟೆಗೆ ಹತ್ತದಂತೆ. ಇಲ್ಲಾಂದರೆ ನಾವೆಲ್ಲ ಎಂಜಲ ಮಾಡಿಬಿಟ್ಟು ದೇವ್ರಿಗೆ ನೈವೇದ್ಯ ಮಾಡಿದ್ರೆ, ಇಲ್ಲ ಎಲ್ಲ ಫಸ್ಟ್ ತಿಂದ್ಬಿಟ್ಟು ಆಮೇಲೆ ದೇವ್ರಿಗೆ ಎತ್ತಿಕ್ಕಿರೋದನ್ನ ನೈವೇದ್ಯ ಮಾಡಿದ್ರೆ ಏನೂ ಒಲಿಯಲ್ವಂತೆ ದೇವರು. ಹಾಗಾಗಿ ಮುಂಚೆನೇ ದೇವ್ರಿಗೆ ಎತ್ತಿರೋದನ್ನ ನೈವೇದ್ಯ ಮಾಡಿಬಿಡ್ಬೇಕು ಫಸ್ಟು. ಫೈನಲಿ ಪೂಜೆ ಎಲ್ಲ ಕಂಪ್ಲೀಟ್ ಆಯಿತು, ನೈವೇದ್ಯ ಸಮೇತ ಕಂಪ್ಲೀಟ್ ಆಯಿತು. ನೈವೇದ್ಯ ಸಮೇತ ದೇವ್ರಿಗೆ ಅರ್ಪಣೆ ಮಾಡಿದ್ದಾಯಿತು. ಸಿಂಪಲಾಗಿ ಪೂಜೆ ಮಾಡಿದ್ದೀನಿ, ನೋಡ್ಬೋದು. ಸಂಕ್ರಾಂತಿ ಹಬ್ಬನೇ ಎಳ್ಳು ಬೆಲ್ಲ ಕಡಲೆಕಾಯಿ ಗೆಣಸು ಹಾಗೆಯೇ ಮತ್ತು ಸಿಹಿ ಪೊಂಗಲ್ಲು ಖಾರ ಪೊಂಗಲ್ ಈ ಹಬ್ಬನೇ ಅದು ಸ್ಪೆಷಲ್ಲು.
ಹಾಯ್, ಗುಡ್ ಈವ್ನಿಂಗ್ ಎಲ್ರಿಗೂ. ಈಗ ದೇವಸ್ಥಾನಕ್ಕೆ ಹೋಗಬೇಕು. ಎಲ್ರಿಗೂ happy sankranti, ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಈಗ ಯಾವ ಟೆಂಪಲ್ಗೆ ಹೋಗ್ತೀನಿ, ಹೋಗೋಣ ಬನ್ನಿ.
ದೇವಸ್ಥಾನಕ್ಕೆ ಹೋಗೋಕ್ಕಿಂತ ಮುಂಚೆನೇ ಮಕ್ಕಳಿಗೆ ಎಳ್ಳು ಬೆಲ್ಲ ಕಬ್ಬು ಎಲೆ ಅಡಿಕೆ ಬಾಳೆಹಣ್ಣು ಮತ್ತು ಹಾಗೆಯೇ ಹೂವು ಎಳ್ಳು ಬೆಲ್ಲ ಎಲ್ಲ ಕೊಟ್ಟು ನಮಸ್ಕಾರ ಮಾಡಿಕೊಂಡು ಆಮೇಲೆ ದೇವಸ್ಥಾನಕ್ಕೆ ಹೋದರೆ ಒಳ್ಳೆಯದಾಗುತ್ತೆ ಅಂತ ನನ್ನ ಪ್ರಕಾರ. ಹಾಗಾಗಿ ಒಂದಿಬ್ರಿಗಾದರೂ ಚಿಕ್ಕ ಮಕ್ಳಿಗೆ ಕೊಡ್ತೀನಿ, ಆಮೇಲೆ ದೊಡ್ಡವ್ರಿಗೆ ಆಮೇಲೆ ಕೊಡೋದಿದ್ದಿದ್ದೇನೆ. ದೇವಸ್ಥಾನಕ್ಕೆ ಹೋಗೋಕ್ಕಿಂತ ಮುಂಚೆ ಒಂದಿಬ್ಬರು ಮಕ್ಕಳಿಗೆ ಚಿಕ್ಕ ಮಕ್ಕಳಿಗೆ ಎಳ್ಳು ಬೆಲ್ಲ ಎಲ್ಲನೂ ಕೊಟ್ಬಿಟ್ಟು ನಮಸ್ಕಾರ ಮಾಡಿಕೊಂಡು ಆಮೇಲೆ ದೇವಸ್ಥಾನಕ್ಕೆ ಹೋಗಿ ಅಲ್ಲೇ ಅರ್ಚನೆ ಮಾಡಿಸಿದ್ರೆ ತುಂಬ ಒಳ್ಳೆಯದಾಗುತ್ತೆ. ಹಾಗಾಗಿ ನಮ್ಮ ರಚನಾ ಫ್ರೆಂಡು ಇವಳು ವರ್ಷಿಕಾ ಅಂತ, ಅವಳು ಎದುರುಗಡೆನೇ ಮನೆ ಇರೋದ್ರಿಂದ ಅವಳಿಗೆ ಒಂದು ಸ್ವಲ್ಪ ಬೇಗನೆ ಕರೆದು ಅರಿಶಿನ ಕುಂಕುಮ ಎಲ್ಲ ಕೊಟ್ಟು ಆಮೇಲೆ ದೇವಸ್ಥಾನಕ್ಕೆ ಹೋಗೋಣ ಅಂತ ರೆಡಿ ಮಾಡಿಕೊಂಡು ಕೊಡ್ತಾಯಿದ್ದೀನಿ. ಈಗ ಈ ಥರ ಕೊಡೋದು ಏನೋ ಒಂಥರ ಖುಷಿ, ಚಿಕ್ಕ ಮಕ್ಕಳು ಏನೋ ಅವ್ರಿಗೆ ಇಷ್ಟವಾಗಿದ್ದನ್ನು ಅವ್ರಿಗೆ ಕೊಡೋದ್ರಿಂದ ದೇವರು ಬೇಗ ನನ್ನ ಆಸೆಗಳನ್ನ ಈರೇ ಈಡೇರಿಸುತ್ತೆ ಅಂತ ನನ್ನ ನಂಬಿಕೆ.
Happy Sankranti.
ನೀನೆಲ್ಲ ಲಡ್ಡು? Happy Sankranti.
Happy Sankranti. ಅಪ್ಪನ್ ಬಿಟ್ಟು ಬರ್ತೀಯಲ್ಲ, ಹೆಂಗ ಬಿಟ್ಟು ಬರ್ತೀಯ? ಅಪ್ಪನ್ ಬಿಟ್ಟು ಬರ್ತೀಯಲ್ಲ ಗಾಡಿಯಲ್ಲಿ, ಹಿಂಗ ಬರೋದು.
ಈಗ ನಾವು ಬಂದಿದ್ದು ನಮ್ಮ ಕ್ಯಾಸಂದ್ರದಲ್ಲಿರುವಂತಹ, ಅಂದರೆ ತುಮಕೂರು ಕ್ಯಾಸಂದ್ರದಲ್ಲಿರುವಂತಹ ಗುಂಡ್ಲಮ್ಮ ದೇವಸ್ಥಾನ. ಗುಂಡ್ಲಮ್ಮ ದೇವಸ್ಥಾನಕ್ಕೆ ಈಗ ಬಂದಿರೋದು ನಾವು.
ಏ ಇಷ್ಟಕ್ಕೆ ತರಲೆ ಮಾಡಿದ್ರೆ ಹೆಂಗೆ?
ಇಲ್ಲಿ.
Thanks.
ದೇವಸ್ಥಾನದ ಒಳಗಡೆ ಕೂತಿದ್ದೀವಿ. ಎಳ್ಳು ಬೆಲ್ಲ ಸಮೇತ ಈ ದೇವಸ್ಥಾನದಲ್ಲಿ ಎಲ್ಲರಿಗೂ ಪ್ರತಿಯೊಬ್ರಿಗೂ ಎಳ್ಳು ಬೆಲ್ಲ ಕೊಟ್ಟರು. ದೇವಸ್ಥಾನದ ಒಳಗಡೆನೆ ಕೂತ್ಕೊಂಡು ಎಳ್ಳು ಬೆಲ್ಲ ತಿನ್ಕೊಂಡ್ವಿ. ಈಗ ಮನೆಗೆ ಹೊರಡಬೇಕು. ತುಂಬ ಟೈಮ್ ಆಗೋಗಿದೆ ಆಲ್ರೆಡಿ. ಆಗಲೇ ಏಯ್ಟ್ ಓ ಕ್ಲಾಕ್ ಆಗಿರಬೇಕು ಟೈಮು. ಅಲ್ಲಿಂದ ನಾವು ಬಂದಿದ್ದು ನಮ್ಮ ಅಕ್ಕ ಮನೆಗೆ.
ಹೌದಾ?
ರಚನಾ ಎಲ್ಲ ಆಟ ಆಡ್ತಾ ಇದ್ದಾರೆ,
ಹಚ್ಚ ಪಟಾಕಿನ. ಹ್ಞೂ.
ಪಟಾಕಿ ಅನ್ನಿಸ್ತಾ ಇದ್ರು ಅವರು. ಒಳಗಡೆ ಹೋಗ್ತಾ ಇದ್ದೀನಿ. ನಾನು ಇನ್ನೊಂದು ನಿಮ್ಮ ಹತ್ರ ಶೇರ್ ಮಾಡಲಿಲ್ಲ. ಪ್ರತಿಯೊಬ್ಬರು ಮನೆಯಲ್ಲೂ ಎಳ್ಳು ಬೆಲ್ಲ ಕೊಬ್ಬು ಎಲ್ಲನೂ ರೆಡಿ ಮಾಡ್ಕೊಂಡಿರ್ತೀವಲ್ವ ಸಂಕ್ರಾಂತಿ ಹಬ್ಬಕ್ಕೆ.
ನಮ್ಮನೇಲಿ ಕಡಲೆಕಾಯಿ.
ಎಷ್ಟು ಜನಕ್ಕೆ ನಮ್ಮ ಮನೆಯಿಂದ ನಾವು ದಾನ ಕೊಡ್ತೀವಿ ಅಂದರೆ ಪ್ರತಿಯೊಬ್ರಿಗೂ ಹಂಚ್ತೀವೋ ಅಷ್ಟು ದೋಷ ನಿವಾರಣೆ ಆಗುತ್ತಂತೆ. ಹಾಗಾಗಿ ಪ್ರತಿಯೊಬ್ಬರ ಮನೆಯಲ್ಲೂ ಎಳ್ಳು ಬೆಲ್ಲ ಮನೆಯಿಂದ ಬೇರೆಯವ್ರಿಗೆ ಕೊಟ್ಟೋದ್ರಿಂದ ಒಳ್ಳೆಯದಾಗುತ್ತೆ. ಫೈನಲಿ ನಾವು ಅಕ್ಕ ಮನೇಲಿ ಒಂದು ಸ್ವಲ್ಪ ಕೂತಿದ್ದು ಆಟ ಆಡಿ ಮನೆಯಿಂದ ಹೊರಟ್ವಿ. ಅವರು ಅರಿಶಿನ ಕುಂಕುಮ ಎಳ್ಳು ಬೆಲ್ಲ ಅವರೂ ಕೊಟ್ಟರು. ಹೊರಟಿದ್ದೀನಿ ಈಗ ಮನೆ ಹತ್ರ. ತುಂಬ ನಾನು ಮನೆ ಸ್ಪೆಂಡ್ ಮಾಡೋದು ಯಾರ ಮನೇಲಿ ಅಂದರೆ ಇದು ಇವ್ರ ಮನೇಲೇ. ನಾನು ಮನೆ ಬಿಟ್ಟು ಎಲ್ಲೂ ಎಲ್ಲೂ ಹೋಗಲ್ಲ ಆಚೆ ಹೊರಗಡೆ. ಈಗ ಮನೆಗೆ ಹೋಗಬೇಕು.
ಓಕೆ, ಈಗ ಮನೆಗೆ ಬಂದೆ. ಎಲ್ರಿಗೂ once again happy Sankranti.
Happy Sankranti, bye.